ಶ್ರೀಕೃಷ್ಣನ ತತ್ವ ಆದರ್ಶಗಳನ್ನು ಪ್ರತಿಯೊಬ್ಬರು ಅಳವಡಿಸಿಕೊಳ್ಳುವ ಮೂಲಕ ಮಕ್ಕಳಿಗೆ ಉತ್ತಮ ಶಿಕ್ಷಣ ಕೊಡಿಸುವ ಮೂಲಕ ಸಮಾಜದಲ್ಲಿ ಮುಖ್ಯವಾಹಿನಿಗೆ ಬರಬೇಕೆಂದು ಯುವ ನ್ಯಾಯವಾದಿ ಕುದುರೆ ಯಲ್ಲಪ್ಪ ಮಾಲಿಗೌಡರು ಹಾಗೂ ಶಿಕ್ಷಕ ಸಂತೋಷ್ ಕುಲಕರ್ಣಿ ಸಲಹೆ ನೀಡಿದರು. ಯಲಬುರ್ಗಾ ತಾಲೂಕಿನ ಹುಲೆಗುಡ್ಡ ಗ್ರಾಮದಲ್ಲಿ ಗುರುವಾರ ಯಾದವ ಸಮಾಜದ ವತಿಯಿಂದ ಹಮ್ಮಿಕೊಂಡಿದ್ದ ಶ್ರೀಕೃಷ್ಣ ಜನ್ಮಾಷ್ಟಮಿ ಜಯಂತಿ ಕಾರ್ಯಕ್ರಮದಲ್ಲಿ ಮಾತನಾಡಿದರು. ಇದೇ ಸಂದರ್ಭದಲ್ಲಿ ಶ್ರೀಕೃಷ್ಣನ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸಲಾಯಿತು. ಅಲ್ಲದೆ ಮುಂಗೈ ಕುಸ್ತಿ ಪಂದ್ಯಾವಳಿ ಏರ್ಪಡಿಸಲಾಗಿತ್ತು. ಗ್ರಾಮ ಪಂಚಾಯತಿ ಮಾಜಿ ಅಧ್ಯಕ್ಷ ಬಾಳಪ್ಪ ಬಂಡಿ, ವೀರಪ್ಪ ಗಾಣಿಗೇರ್, ಗುರುನಾಥ್ ಗಡ್ಡದ್, ಹನುಮಪ್ಪ ಮಾಲಿಗೌಡ್ರ, ಮಂಜುನಾಥ್ ಕಲ್ಲೂರ್, ಶರಣಪ್ಪ ಮಾಲಿಗೌಡ್ರ, ವೆಂಕಟೇಶ್ ಗೊಲ್ಲರ್, ಯಂಕಪ್ಪ ಜುಟ್ಲರ್, ದುರ್ಗನಗೌಡ ಮಾಲಿ ಪಾಟೀಲ್, ಶರಣಪ್ಪ ಬಜ್ಜಿ, ಮುದಪ್ಪ ಕರೆಕುರಿ ಸೇರಿದಂತೆ ಯಾದವ ಸಮಾಜದ ಮುಖಂಡರು, ಗ್ರಾಮದ ಮುಖಂಡರು ಭಾಗವಹಿಸಿದ್ದರು. ವರದಿ V S Shivappanamath, Samaya T V K news, Yelburga.
ಮಾತುಗಳನ್ನೇ ಆಡಿಸಮ್ಮ, ಒಳ್ಳೆ ರಾಗ ಭಾವ ಭಕ್ತಿ ತುಂಬಿ ಆಡಿಸಮ್ಮ. ರತ್ನದಂತ ಮಾತುಗಳನ್ನೇ ಆಡಿಸಮ್ಮ, ಒಳ್ಳೆ ರಾಗ ಭಾವ.
ಭೂಮಿ ಉಗಮವಾದಾಗಲಿಂದ ಇಲ್ಲಿವರೆಗೆ ನಾವು ಈ ಒಂದು ಕಾಲಮಾನವನ್ನ ನಾಲ್ಕು ಯುಗಗಳಲ್ಲಿ ವಿಭಾಗಿಸ್ತೇವೆ. ಒಂದನೇದ್ದು ಕೃತಯುಗ, ತ್ರೇತಾಯುಗ, ಒಂದನೇದು ಕೃತಯುಗ, ಎರಡನೇದ್ದು ತ್ರೇತಾಯುಗ, ಮೂರನೇದ್ದು ದ್ವಾಪರಯುಗ, ನಾಲ್ಕನೇದ್ದು ಕಲಿಯುಗ ಅಂತ ತಂದು ನಾವು ಹೇಳ್ತೇವೆ. ನಾವೆಲ್ಲ ಈಗಿರೋದು ಕಲಿಯುಗ. ಶ್ರೀಕೃಷ್ಣ ಪರಮಾತ್ಮ ಜನಿಸಿದ್ದಂತಹ ಯುಗ ಯಾವುದಂದ್ರೆ ಅದು ದ್ವಾಪರಯುಗ. ಇಂತಹ ಈ ಒಂದು ನಾಲ್ಕು ಯುಗಗಳಲ್ಲಿ ಮಹಾವಿಷ್ಣು ಈ ಒಂದು ಭೂಮಿಯ ಮೇಲೆ ಅನೇಕ ಅವತಾರಗಳನ್ನ ತಾಳಿ ಬರ್ತಾನೆ. ಅವುಗಳನ್ನು ನಾವು ದಶಾವತಾರಗಳು ಅಂತ ನಾವು ಕರಿತೇವೆ. ಅಂದ್ರೆ ಹತ್ತು ಅವತಾರಗಳಲ್ಲಿ.
ರೋಚಕವಾಗಿರ್ತಕ್ಕಂಥದ್ದು. ಈಗ ಈಗ ಇನ್ನೂ ಇಲ್ಲಿ ಉಪನ್ಯಾಸಕರು ಅದರ ವಿವರವಾಗಿ ಅದನ್ನ ಅದ್ರ ಬಗ್ಗೆ ಮಾತನಾಡಲಿದ್ದಾರೆ. ಏನಪ್ಪ ಅಂದ್ರೆ, ಶ್ರೀಕೃಷ್ಣ ಮಥುರಾ ನಗರದಲ್ಲಿ ವಸುದೇವ ಮತ್ತು ದೇವಕಿಯ ಒಂದು ಪುತ್ರನಾಗಿ ಶ್ರಾವಣ ಮಾಸದ ರೋಹಿಣಿ ನಕ್ಷತ್ರದ ಒಂದಿಗೆ ಕಂಸ ಏನ್ ಮಾಡ್ತಾನಂದ್ರೆ ತನ್ನ ತಂಗಿಯ ಮದುವೆಯನ್ನ ಅತ್ಯಂತ ವಿಜೃಂಭಣೆಯಿಂದ ಮಾಡಿಕೊಡ್ತಾ ಇರ್ತಾನೆ. ಆ ವಿಜೃಂಭಣೆಯಿಂದ ಆ, ಮಾಡಿಕೊಡ್ತಕ್ಕಂಥ ಸಂದರ್ಭದಲ್ಲಿ ಆ ಏನು ದೇವಕಿಯನ್ನ ಕರೆದುಕೊಂಡು ಹೋಗ್ತಕ್ಕಂಥ ಸಂದರ್ಭದಲ್ಲಿ ಒಂದು ಅಶರೀರವಾಣಿ ಒಂದು ಆ, ಅಶರೀರವಾಣಿ ಕೇಳಿಸುತ್ತೆ. ಏನಪ್ಪಾ ಅಂದ್ರೆ, ಇಷ್ಟೊಂದು ಸಂತೋಷ.